ಆಮೇಲೆ
ಬೆಡ್ ರೆಡಿ ಆಗೋ ಟೈಮಿಗೆ ಏನು?
ಲಿಟಿಲ್ ಗೋಲ್ಡ ಐತ್ರಿ, ಲಿಟಿಲ್ ಗೋಲ್ಡ್ ಬಿಟ್ಟಿದ್ದಾರೆ 1 ಲೀಟ್ರ್.
ಹಾಂ ಹಾಂ
ಅದಾದ್ಮೇಲೆ ಅಗಿ ಎಲ್ಲ ಚುಚ್ಚಿದೇವಿ. ವಾಡನ್ ಬರ್ತಲ್ಲ ರೀ, ವಾಡನ್ ಅದು ಅಗಿ ಸಂಗಟ ವಾಡನ್ ಹೆಂಚು ಮಾಡ್ಕೇಸಿ ಅಗಿ ಚುಚ್ಚಿದ್ವಿ.
ಹ್ಞೂ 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 ಹ್ಞೂ
ಅಗಿ ಚುಚ್ಚಿದ್ಮ್ಯಾಕ ಏನು ಮಾಡ್ದೆ, ಒಂದು 4-5 ದಿನ ಬಿಟ್ಟು ಹುಮಿಕ್ ಆ್ಯಸಿಡ ಭೀಮಾ ಪ್ಲಸ್ 3 ಇದು ಲೀಗು ಲೀಗು ದೀಡ್ ಅಗ್ರಿ
ಹ್ಞೂ ಹುಮಿಕ್ ಆಸಿಡ್ ಯಾವ್ದು ಬಿಟ್ರಿ? ಲೀಗೋಲ್ಡ್. ಹಾಂ, ಅದು ಆದ್ಮೇಲೆ ಅಗ್ರಿ ರಿಚ್. ಅದು ಅಗ್ರಿ ರಿಚ್ ಆದ್ಮೇಲೆ ಅಗ್ರಿ ರಿಚ್ ಮತ್ತೇನು ಬಿಟ್ರಿ?
ಅವತ್ತೇ ದಿನ ಎರಡು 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 ಲೀಟ್ರ್ ಬಿಟ್ಟಿದ್ದಾರೆ.
ಹಾಂ ಹಾಂ, ಅಗ್ರಿ ರಿಚ್ ಅದು ಆದ್ಮೇಲೆ ಮತ್ತೆ ಫ್ರೂಟ್ ಸ್ಪೆಷಲ್
ಫ್ರೂಟ್ ಸ್ಪೆಷಲ್ ಇದು ಮನ್ಮನೆ ಬಿಟ್ಟಿದ್ದಾರೆ, ಒಂದು 25 ದಿನಕ್ಕೆ ಬಿಟ್ಟಿದ್ದಾರೆ.
5-6 ದಿನ ಆಯ್ತು. ಎಷ್ಟು ರೀ? 250 ml. So ಈಗ ನೆಕ್ಸ್ಟ್ ಏನು ಬಿಡ್ಬೇಕಂತ ಹೇಳದ?
ಈಗ ಇವತ್ತು ಅದು CN ಒಂದು 10 kg ರೀ,
ಹಾಂ, CN compulsory ಬಿಡ್ರಿ.
10 kg ಬಿಟ್ಟಿದ್ದಾರೆ. ಇವಾಗ ಬಿಡಬೇಕು 2 kg boron ಅದಕ್ಕೆ, 2 kg boron.
ಹಾಂ, ಅದು ಆದ್ಮೇಲೆ ಹಾಂ Boron. ಅದು ಬೋರನ್ ಜೊತೆ ಬೋರನ್ ನೀವು ಯಾವ್ದು ಬಿಡ್ತೀರ? ನಾರ್ಮಲ್ ಬೋರನ್ ಬಿಡ್ತೀರೇನು ಬೋರೋಕ?
ಇದು ಗೌಡ್ರ ಬಲ್ಲಿ ತಂದಿದ್ದಾರೆ ನಿಮಗೆ. ಹಾಂ, ಬರೋಕ್ಕೂ ಸೆಕೆಂಡ್ ಬಿಡೋಣ.
ಹಾಂ,
ಫಸ್ಟಿಗೆ ಇದು ಕಾಯಿ ಸ್ವಲ್ಪ ಮಿಡಿಯತ್ತಲ್ಲ ರೀ ಭಾಳ.
ಬೋರೋಕ ಬಿಡ್ರಿ. ಆಮೇಲೆ ಇದು ಏನದ ವ್ಯಾಮ್ ಇದಕ್ಕೊಂದು 2 kg 250 gram ಬಿಡ್ರಿ.
ಯಾನ್
ಹಾಂ, ಕಂಪಲ್ಸರಿ ಕಂಪಲ್ಸರಿ ಬಿಡ್ರಿ.
ಯಾಕೆ
ಇನ್ನು ಏನದ ಮತ್ತು ನೆಕ್ಸ್ಟ್ ಫ್ರೂಟ್ ಸೆಟ್ಟಿಂಗ್ ಟೈಮಿಗೆ ಅದು ನೋಡಮ್ಮ.
ಯಾಕೆ ಫುಲ್ ಸೆಟ್ಟಿಂಗ್ ಜರ ಅದಕ್ಕೆ ಏನು ಹೇಳ್ತೀರಿ ಹೇಳ್ರಿ.
crop ಅಂತೂ ಭಾರಿ ಸೂಪರ್ ಅದ, ಎಕ್ಸಲೆಂಟ್.
ಸೂಪರ್ ಅದ.
ಏನು ಒಂದು ಜರ ಏನು ಏನು ಏನೇನು ಜರ ಭೀ ಪ್ರಾಬ್ಲಮ್ ಇಲ್ಲ.
ಒಟ್ಟು ಅದ್ರ ಢೀಲೇನೆ ಬಿಡಲ್ಲ ಸರ್. ಮಧ್ಯಾಹ್ನದಾಗ ಬರ್ತೀನಿಲ್ಲ ರೀ, ಅವು ಹೆಣ್ಮಕ್ಳು ಸ್ವಲ್ಪ ಇದು ಮಾಡ್ರಿ ಅವಾಗಿಂದಾಗ.
ಹಾಂ,
ಮತ್ತು ನಮ್ಮ ಮನೆಯವ್ರು ಏನು ಮಾಡಿದಾರೆ.
ಇನ್ನೊಂದು ಸ್ವಲ್ಪ ಇದು ಬರ್ತಲ್ರಿ
ಹಾಂ, ಇನ್ನೊಂದು ಸ್ಟೆಪ್.
ಇದು ಫ್ಲವರಿಂಗ್, ಆ ಟೈಮ್ನಾಗ ತೇಜಸ್ ಬಿಡೋದು ತಂದಿರಿ.
ಹಾಂ, ತೇಜಸ್ ತಂದಿದ್ದಾರೆ ಅಲ್ಲಿ ತಂದಿದ್ದಾರೆ, ಪಾವು ಲೀಟ್ರ್ ತಂದಿದ್ದಾರೆ, ಪಾವು ಲೀಟ್ರ್ ತೇಜಸ್ ತಂದಿದ್ದಾರೆ ರೀ.
<laughs>
ಬಿಟ್ಟು ಮತ್ತೊಬ್ಬರು ಮತ್ತೊಬ್ಬರು ಹೇಳ್ತಾರೆ, ಹೇಳ ಹೆಂಗೆ ಹೇಳಕ ಬಿಡ.
ಇಲ್ಲ, ಫ್ರೂಟ್ ಸ್ಪೆಷಲ್ನಾಗ ನಿಮಗೆಲ್ಲ ನ್ಯೂಟ್ರಿಯೆಂಟ್ ಸಿಗ್ತಾವೆ.
ಎಂಟ್ರಿ ಸರ್ ಬೋರಾನ್ ಅದ ಪೂರ ಅದಾರ ಅದ್ರ.
ನೀವು ತೆಳಗೆ ಏನು ಬಿಡ್ತಿರಲ್ಲ, ಹಾಂ, ಅದು ಅದಕ್ಕೆ ಎಷ್ಟು ತೆಳಗಿಂದ ಬಿಡೋದಕ್ಕೆ ಎಷ್ಟು ಖರ್ಚೆ ಬರ್ತಲ್ಲ, ಅದು ಮ್ಯಾಲಿಂದ ಸುಮ್ ತಂದು ಹೊಡೆಯೋದು.
ನಾ ಅದೇ ಅಂದ್ರೆ ನಾ ತಂದು ಹೊಡೆದೆ ಸರ್.
ಹ್ಞೂ ಹ್ಞೂ
ನಾ ಅದೇ ಅಂದ ಗೌಡ್ರಿಗೆ, ಗೌಡ್ರೆ ಮತ್ತು ಹೊಸಲನ ಮತ್ತು ಇದು ಬಿಡ್ಬೇಕಲ್ಲತ್ತೀರಿ ಬಯೋ 20 ಮತ್ತು ಹ್ಯಾಂಗೆ ಇರುತ್ತೆ ಅಂತ.
ಹ್ಞೂ
ಅವೇನೋ ಹೊಡಿಬೇಡ್ರಿ ಗೌಡ್ರಿ, ಬಿಡಬೇಡ, ಪಾವು ಲೀಟ್ರ್ ಫುಡ್ ಸ್ಪೆಷಲ್ ಬಿಡ್ರಿ, ಖಲಾಸ್ crop ನೋಡ್ರಿ ನೀವು ಒಂದು ಐದಾರು ದಿನ ಅಂದ್ರೆ. ಯಾಕೆ ಲೆಕ್ಕ ಮತ್ತು ಪಾವು ಲೀಟ್ರ್ ಕೊಟ್ರಿ ಡ್ರಿಪ್ನಾಗ ಬಿಡ್ತೀನಿ ಅಂತ ಡ್ರಿಪ್ನಾಗ ಬಿಟ್ಬಿಟ್ರಿ. ಮತ್ತು ಅಂದ್ರೆ ಒಂದೊಂದು ಐದಾರು ದಿನ ಆದ್ಮೇಲೆ ಒಂದು ಪಾವು ಲೀಟ್ರ್ ಬಿಡಟ್ರಿ, ಫುಡ್ ಸೆಟ್ಟಿಂಗ್ ಚಂದ.
ಹಾಂ ಹಾಂ, ಏ ಆತು ಆತು 100%.
ಒಂದೊಂದು ಪಾವು ಲೀಟ್ರ್ ಬಿಡಮ್ರಿ ಅಂತ ಅಂದ್ರು.
ಏನೋ ಇದು ಕಾಯಿ ಕಟ್ಟೋ ಟೈಮಿಗೆ, ಆ ಟೈಮಿಗೆ ಇಲ್ರಿ.
ಕಾಯಿ ಕಟ್ಟಟ್ಟ ಕಾಯಿ ಟಿಟಿ ಟಿ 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 ಆಯ್ತಲ್ಲ ರೀ ಒಂದು.
ಇನ್ನು ಅವಾಗ ಏನದ, ಅವಾಗ ಒಂದು 250 ml ಬಿಟ್ರಿಲ್ಲ, ಪೂರಾ ಫುಲ್ ರಿಸಲ್ಟ್ ಇರ್ತದೆ.
ಹಾಂ, ಫುಲ್ ರಿಸಲ್ಟ್.
ಇದು ಎಷ್ಟು ಲಕ್ಷದಲ್ಲ, ಎಷ್ಟು ಗ್ರೀನರಿ, ಎಷ್ಟು ಲಕ್ಷಣ ಅದಲ್ರಿ, ನಿಮ್ಮ ಫ್ರೂಟ್ನು ಅಷ್ಟೇ ಲಕ್ಷಣ ಇರ್ತದೆ.
ಹಾಂ ಹಾಂ ಹಾಂ, ಲಕ್ಷಣ ಅದೇ ಕ್ವಾಲಿಟಿ ತರಬೇಕಂಬುದು. ಯಾಕಂದ್ರೆ ವಿರಂಗ್ ಅದ ಸರ್ ಸೆಕೆಂಡ್ ವಿರಂಗ್ನು ಡಿಮ್ಯಾಂಡ್ ಅದ ರೀ.
ಹ್ಞೂ, ಇಲ್ಲ ಭಾರಿ ಇದೆ ಬಿಡ್ರಿ. ಸದ್ಯಕ್ಕಂತೂ ನಿಮ್ಮ ಕ್ರಾಪಿಗೆ ಏನೂ ಪ್ರಾಬ್ಲಮ್ ಇಲ್ಲ,
ಏನಿಲ್ಲ ರೀ ಅದೇ.
ಫುಲ್ ಸೂಪರ್ ಅದ.
ಇದಕ್ಕೆ ನಾ ಈ ಕಡೆ ಬಂದಂದ್ರೆ ಈಗ ಆ ಕಡೆ ಇರೋಣ ಈಗ ಒಟ್ಟು ಬಿಡಲ್ಲ. ನಾವು ಹೆಣ್ಮಕ್ಳು ಬಂದಾರ ಸರ್ ಸದ್ಯ ಈಗ ಇವು ದಾರ ಕಟ್ಟೋದು ಮಾಡೋದು.
ಹ್ಞೂ, ಇದು ಒಂದು ಸ್ವಲ್ಪ ಒಂದ್ಸಲ
ಹಾಂ ರೀ,
ಹ್ಞೂ,
ಈ ತಂದೆ ರೀ ಹೆಗ್ಜಾಕೊಂಡ ತಂದೆ ರೀ, 1 kg ತಂದೆ ರೀ.
ಅದು ಬಿಡ್ರಿ ಅದು.
ಯಾಕೆ ಸ್ಪ್ರೇದಾಗೆ ಮಾಡ್ಬೇಕು ಅಂದ್ರಿ.
ಆದ್ಮೇಲೆ ಡಿ ವೈರಸ್.
ಡಿವರ್ಸ್ ಮಾಡಿ.
ಡಿ ವೈರಸ್ ಆದ್ಮೇಲೆ 25ನೇ 30ನೇ ದಿವಸ fruit special.
Fruit special.
Fruit special, ಹಾಂ, ಅದು ಆದ್ಮೇಲೆ ಟ್ರೈಕೋಡರ್ಮ.
Compulsory.
ಹಾಂ, ಆಮೇಲೆ ಏನದ?
ಕಂಟಿನ್ಯೂ ಏನಾಗಲ್ಲ. ಅದೇ ಇದಕ್ಕೆ ಆಗಿತ್ತಲ್ಲ.
crop ಗೊಬ್ಬರ ಬಿಟ್ಕೋತ ಹೋದ್ರಂದ್ರೆ ನಿಮ್ಮ crop ಕಂಪಲ್ಸರಿ ಬರ್ತದೆ. ಇಷ್ಟು ಮಾಡಿರಿ. ಓಕೆ.